ಅಮೆರಿಕಾದ ಒಕ್ಲಹೋಮಾ ರಾಜ್ಯದಿಂದ ಆಘಾತಕಾರಿ ಸುದ್ದಿಯೊಂದು ಹೊರಬಿದ್ದಿದೆ. ಗ್ಲೋಲರ್ ಫೈನ್ಸ್ ಟೈಗರ್ ಪ್ರಿಸರ್ವ್ ಆಪರೇಟರ್ ಹಾಗೂ ಟೈಗರ್ ಕಿಂಗ್ ಖ್ಯಾತಿಯ ರಯಾನ್ ಈಸ್ಲಿ ಮೇಲೆ ಹುಲಿ ದಾಳಿ ಮಾಡಿದೆ. ವರದಿಗಳ ಪ್ರಕಾರ ಅವರ ಸ್ಥಿತಿ ಗಂಭೀರವಾಗಿದ್ದು, ಐಸಿಯುನಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ. ಮತ್ತೊಂದು ಕಡೆ ಅವರು ನಿಧನರಾಗಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾಗಳು ಹೇಳ್ತಾ ಇದ್ದಾವೆ. ರಯಾನ್ ಈಸ್ಲಿ ಟೈಗರ್ ಕಿಂಗ್ ಎಂದೇ ಪ್ರಸಿದ್ಧಿ ಪಡೆದವರು. ಇವರಿಗೆ ಹುಲಿ, ಸಿಂಹಗಳು ಅಂದ್ರೆ ಪಂಚಪ್ರಾಣ. ಇವರು ತುಂಬಾ ವರ್ಷಗಳಿಂದ ಹುಲಿ ಮತ್ತು ದೊಡ್ಡ ದೊಡ್ಡ ಪ್ರಾಣಿಗಳ ಜೊತೆ ಭಾವನಾತ್ಮಕ ಒಡನಾಟವನ್ನ ಹೊಂದಿದ್ರು. ಶೋಮಿ ಟೈಗರ್ಸ್ ಎಂಬ ಬಿಸ್ನೆಸ್ ಅನ್ನ ನಡೆಸ್ತಾ ಇದ್ದಂಥವರು ರಯಾನ್. ಹುಲಿಯಂತಹ ಪ್ರಾಣಿಗಳನ್ನ ಹೇಗೆ ಕೇರ್ ಮಾಡಬೇಕು ಹಾಗೂ ಅವುಗಳನ್ನ ಹೇಗೆ ಸಾಕಬೇಕು ಅಂತ ಕಳೆದ 10 ವರ್ಷಗಳಿಂದ ಹೇಳಿಕೊಡುತ್ತಾ ಬಂದಿದ್ದಾರೆ. ಹುಲಿಗಳೊಂದಿಗೆ ಜೀವನ ನಡೆಸುವ ಇವರು ಅನೇಕ ಡಾಕ್ಯುಮೆಂಟರಿಗಳನ್ನ ಕೂಡ ಮಾಡಿದ್ದಾರೆ. ಈಸ್ಲಿ ಯಾವಾಗಲೂ ಪ್ರಾಣಿಗಳನ್ನ ಪ್ರೀತಿ ಮತ್ತು ಗೌರವದಿಂದ ನಡೆಸಿಕೊಳ್ಳುತ್ತಿದ್ದರು ಎಂದು ಗ್ಲೋಲರ್ ಫೈನ್ಸ್ ಟೈಗರ್ ಪ್ರಿಸರ್ವ್ ಹೇಳಿದೆ. ಅವರ ಕೆಲಸ ಕೇವಲ ಪ್ರದರ್ಶನಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ, ಪ್ರಾಣಿಗಳೊಂದಿಗೆ ಸಂಪರ್ಕ ಸಾಧಿಸುವುದು ಮತ್ತು ಅವುಗಳನ್ನ ನೋಡಿಕೊಳ್ಳುವುದರ ಬಗ್ಗೆ ಆಗಿದೆ. ಈಸ್ಲಿ ಪ್ರತಿಯೊಂದು ಹುಲಿಯನ್ನ ತನ್ನ ಕುಟುಂಬದ ಸದಸ್ಯನಂತೆ ನೋಡಿಕೊಂಡಿದ್ದಾರೆ ಎಂದು ಅಲ್ಲಿನ ಸದಸ್ಯರು ಹೇಳಿದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.